ಏನಿಲ್ಲ, ಅದ್ರಲ್ಲಿ ಏನಿದೆ ಸ್ಟೋರಿ? ಏನೂ ಇಲ್ಲ. ನೋಡಕ್ ನಮಗೆ ಬೇಜಾರಾಗೋಯ್ತು. ಎದ್ದು ಬರ್ಬೇಕಾಗಿತ್ತು, ನಿಂತ್ಕೊಂಡಿದೀವಿ ಎಷ್ಟೊತ್ತಿನವರೆಗೂ.
ಓಕೆ ಮ್ಯಾಮ್, ಹೆಂಗಿತ್ತು ಮ್ಯಾಮ್?
ಚೆನ್ನಾಗಿದೆ ಸರ್, ಒಂಥರ ಡಿಫ್ರೆಂಟ್ ಮೂವಿ. ಬಟ್ ಏನಾಗುತ್ತೆ ಏನಾಗುತ್ತೆ ಅಂತ ಕುತೂಹಲ ಇದೆ.
ಓಕೆ, ಏನು ಇಷ್ಟ ಆಯ್ತು ಮ್ಯಾಮ್ ನಿಮಗೆ?
ದೇವರಾಜ್ ಇಷ್ಟ, Prajwal Devaraj.
ಹಾಂ, okay, thank you.
Thank you.
ಚಿನ್ನ, ಹೆಂಗಿತ್ತು ಚಿನ್ನ?
ಮಾತಾಡ್ಬೋದಾ?
ಹಾಂ.
ಹಲೋ, ನಾನು ರಿಚಿತಾ ಅಂತ. ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೆ. ಚೆನ್ನಾಗಿದೆ ಮೂವಿ. ಆ್ಯಕ್ಚುಲಿ prajwal devaraj ಒಂಥರ ಮೈಲ್ಡ್ ಫೇಸ್ ಇದೆ. ಅವ್ರ ಅಪ್ಪಂದಂದ್ರೆ ಒಂಥರ ರಗಡ್ ಫೇಸ್ ಇಲ್ಲ, ಇದು ವೈಲ್ಡ್ ರಿಯಲ್ ಫೇಸ್ ಇದೆ. ಅವ್ರು ಮಾಡ್ತಾರೆ, ಇವರು ಪ್ರಜ್ವಲ್ ಮಾಡೋಕ್ಕಾಗುತ್ತೆ ಅಂದ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಚೆನ್ನಾಗಿದೆ, ನೋಡ್ಬೋದು.
ನಿಮ್ಗೆ ಏನು ಇಷ್ಟ ಆಯಿತು ಮೇಡಮ್ ಸಿನಿಮಾದಲ್ಲಿ?
ನನಗೆ ರೈಟ್ ಫ್ರಮ್ the beginning ಎಲ್ಲ ಇಷ್ಟ ಆಯಿತು.
Thank you, thank you. ನೀವು ಮಾತಾಡಿ ಮೇಡಮ್.
ಚೆನ್ನಾಗಿದೆ. ಮಗು ಪಾರ್ಟ್ ತುಂಬ ಚೆನ್ನಾಗಿದೆ. ಪ್ರಜ್ವಲ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಪಿಕ್ಚರ್ ಪೂರ್ತಿ ಚೆನ್ನಾಗಿದೆ. Thank you.
Thank you.
Highlights acting, ಅಣ್ಣನ ಆ್ಯಕ್ಟಿಂಗ್ ಸಖತ್ತಾಗಿದೆ. ಇವಾಗ ನಾನು ಸ್ಟೋರಿ ಕೇಳ್ತೀರ, ನಾನು ಹೇಳ್ತೀನಿ.
Anand Prajwal acting very nice and difference concept ಇದು ಪಿಕ್ಚರ್.
ನಿಮಗೆ ಸಿನಿಮಾದಲ್ಲಿ ಹೆಚ್ಚಿಗೆ ಏನು ಇಷ್ಟ ಆಯಿತು? ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅಂತ ಮೇಡಮ್ ಟೋಟಲ್ ಆಗಿ?
ಆಕ್ಟಿಂಗ್.